ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಏನೇನು ಮಾಡ್ತಾಯಿದ್ದೀವಿ? ಏನೇನಿಲ್ಲ ನೋಡಿ, ಇಲ್ಲಿ ನಮ್ಮ ಮಮ್ಮಿಗೆ ಆರಾಮಿಲ್ಲ, ಆದರೂ ಸಹಿತ ಎಲ್ಲ ಕೆಲಸಗಳು ಎಲ್ಲ ನಮ್ಮ ಕರ್ತವ್ಯಗಳು ನಾವು ನಿಭಾಯಿಸ್ತಾ ಇದ್ದೀವಿ. ಮಾವಸಿ ನಮ್ಮ ಜೊತೆ ಬಂದಾಳ, ಅವಳಿಗೆ ಏನಾದರೂ ಕೊಡ್ಸೋಣಂತ ಕರ್ಕೊಂಬಂದಿದ್ದೀವಿ. ಅದೇ ಇವತ್ತು ಇಲ್ಲೇನೇನು ಮಾಡಿದ್ದೀವಿ ನೋಡ್ಕೊಂಡು ಬರೋಣ ಬರ್ರಿ ನನ್ನ ಜೊತೆ. ನಮ್ಮ ಮಾವಸಿ ಚಹಾ ಕುಡಿಯೋ ಟೈಮ್ ಆಗಿತ್ತು, ಅದಕ್ಕೆ ಮಾವಸಿಗೆ ಅಲ್ಲಿ ಚಹಾ ಕುಡ್ಸೋಣ ಅಂತ ಅಲ್ಲಿ ಕರ್ಕೊಂಡೋಗಿದ್ದೀವಿ. ಮಾವಸಿ ಯಾವ್ಯಾವ ರೀತಿ ಮಾಡತ್ತಾಳ ನೋಡ್ರಿ, ಅಲ್ಲಿ ಹೆಂಗೆ ಮಾಡ ಮಾಡತ್ತಾಳ ನೋಡೋಣ ಬರ್ರಿ. ಹೌದಾ?
ಎಲ್ಲಿ ಬಂದ್ರಿ ನೀವು?
काय करायचं काय?
ಹಾಂ,
ಇದ್ಯಾಕೆ ಈ ಕಡೆ ಕರ್ಕೊಂಬಂದು ಈ ಕಡೆ ಕರ್ಕೊಂಬಂದ್ರಿ?
ಏನ್ರಿ? ಅಲ್ಲ, ಮತ್ತೆ ಏನು ನೀವು ಇಲ್ಲಿ ಏನು ಕಾಣಿಸತೈತೆ ನೋಡಿ ಇಲ್ಲಿ.
ಹಾಂ ಹಾಂ ಸೊ ಮುಂದೆ ಹೋಗು, ಸೊ ಮ್ಯಾಗ ಹೋಗು.
ನಮಗೊಂದು ನಾವು ಸಿಕ್ಕೈತ್ ಬಾ.
ಈ ಕಡೆ ನೋಡ್ರಿ.
ಮಸಿ थांब, तिथं फोटो काढायला. ತೆಗದ್ರ ಫೋಟೋ ತೆಗದ್ರ
मावशी, तुम्हाला काय पाहिजे सांगा की नाही?
हं?
तुम्हाला काय लागते ते सांगा.
काय नको.
मंचाव, चवचव भात, चवचव भात, मन मंचाव, हां हां
काय
ಮಾಡ್ಲಿ कसं करायचं? ಹ್ಞೂ.
Pizza, pizza pizza burger.
काय मला तसलं माहिती बी नाही.
हां, ते ते काय विचार करू नका.
ಮಾವಸಿ ಏನಂತ ತಿಂದಿಲ್ಲ, ನಾವು ತಿಂದಿಲ್ಲ ಬಿಡಿ, ನಮಗೂ ಗೊತ್ತೂ ಇಲ್ಲ ಅದ. ನನಗದು ಇಷ್ಟನೂ ಆಗೋದಿಲ್ಲ ಮೊದ್ಲು. ಮಾವಸಿ, ಮಮ್ಮಿ ನೋಡಿದ್ರೆ ನಿಮ್ಮ ತಂಗಿ, ನೀ ನೋಡಿದ್ರೆ ಅಕ್ಕ, ಮತ್ತು ಮಮ್ಮಿ ಮಾವಸಿ ನೋಡಿದ್ರೆ ಮಮ್ಮಿ ನೋಡಿದ್ರೆ ಎಷ್ಟು ಪೇಷಂಟ್ ಥರ ಆಗ್ಯಾಳು. ನಿಂದ ರಾಜ ಏನೈತಿ ಇಷ್ಟ ಚಂದ ಹಿಂಗ ಕೂದ್ಲ ತಲ್ಯಾಗ ಮತ್ತು ಎಲ್ಲ ಸ್ಕಿನ್ ಎಲ್ಲ ಚಲೋ ಐತಿ, ಏನು ರಾಜ ನಿಂದ? ಹಾಂ, ಏನ ನಕ್ಕೋತಿರ್ತಿ ಯಾವಾಗಲೂ, ಟೆನ್ಷನ್ ಮಾಡ್ಕೊಳ್ಳೋದಿಲ್ಲಲ್ಲ? ಹಾಂ, ಏನಿಂದ ಖುಷಿಯ ಖುಷಿಯಾಗಿ ಇರಾಕ ಏನು ಕಾರಣ? ನೀ ಖುಷಿಲೇ ಇರ್ತಿ ಯಾವಾಗಲೂ, ಆಮೇಲೆ ನಕ್ಕೋತಿರ್ತಿ ಮತ್ತು ಅಂದ್ರೆ ಹಿಂಗೆ ಬೇರೆದವ್ರ ಮನ್ಸಿಗೆ ಬೇಜಾರು ಮಾಡೋದಿಲ್ಲ. ಮತ್ತು ನಿಂದು ಎಷ್ಟು ಏನೈತಲ್ಲ ಊಟದ ವಿಷಯ ಒಳಗೂ ಹಂಗೆ ಮಾಡ್ತಿ. ಏನು ಮೊದ್ಲಿಗೆ ಹೆಂಗೆ ಗೊತ್ತಾತು ಹಿಂಗೆಲ್ಲ ಮಾಡ್ಬೇಕಂತ? ಏನು ಮೊದ್ಲಿಂದಾನು ಹಿಂಗದಿ?
हम्म.
ಹಾಂ, ಮೊದ್ಲಿಂದಾನು ಹಿಂಗೆ ಏನ ಈಗ ಹಿಂಗೆ ಮಾಡತ್ತಿ?
हं. हम्म. ಇಲ್ಲ ಇಲ್ಲ ಇಲ್ಲ, ಪೈಲ್ಸ.
ಹಾಂ, ಮೊದ್ಲಿಂದಾನು ಹಿಂಗೆ ನೀಟಾಗೆಲ್ಲ ಬಾಚ್ಕೊಳ್ಳೋದು, ನೀಟಾಗಿ ಸ್ನಾನ ಮಾಡ್ಕೊಳ್ಳೋದು, ನೀಟಾಗಿರೋದು. ಮತ್ತು ಮನ್ಯಾಗ ಯಾರು ಮಾಡ್ತಿದ್ರು ಹಂಗೆ? ಬೊನ್ನಾಡ ಹಿಂಗೆ ಯಾರು ಇರಲಿಲ್ಲ, ಯಾರಿದ್ರು?
ಹ್ಞೂ. ಹ್ಞೂ.
ಹಾಂ ಹಾಂ, ಹಿಂಗೆಲ್ಲ ಸ್ವಚ್ಛ ಮಾಡ್ಕೋದು, ನೀಟಾಗಿ ಮಾಡೋದು ಎಲ್ಲ ಮಾಡೋರು ಯಾರಿದ್ರು?
ಅದಾರ. ಹ್ಞೂ.
ಹಾಂ, ಹಿಂಗೆಲ್ಲ ಹಿಂಗೆ ಇರ್ ನೋಡಿ ನೀ.
ಹ್ಞೂ.
ಹಿಂಗಿದ್ದಿ ಆರಾಮ, ಹೆಲ್ತ್ ಚಲೋ ಇದ್ರು ಆರಾಮ ಇರ್ತಿ. ಇಲ್ಲಾಂದ್ರೆ ಚಿಂತೆ ಟೆನ್ಷನ್ ಮಾಡ್ಕೋತ ಕೂತಿ ಮತ್ತು ನಾ ಪ್ರಾಬ್ಲಮ್ ನೋಡಿ, ಹೆಲ್ತ್ನು ಇದನ್ನ ಆಗ್ತೈತಿ, ಮತ್ತು ಆರಾಮ್ನು ಉಳಿಯೋದಿಲ್ಲ.
ಹ್ಞೂ
ಮತ್ತು ಹಿಂಗೆ ಮೌಸಿ ಅಂದ್ರೆ ಹಿಂಗೆ ಇರಬೇಕು. ಮತ್ತು ನಿಮ್ದು ನಿನ್ನ ಕಡೆಯಿಂದ ನೋಡಿ ನಾ ನಾವು ಮತ್ತೆ ಭಾಳ ಕಲಿಬೇಕು.
ಹ್ಞೂ
ಹಿಂಗೆಲ್ಲ ಇರೋದು, ನೀಟಾಗಿರೋದು. ಮತ್ತು ಎಷ್ಟು ಕೈ ತುಂಬ ಬಳಿ ಹಾಕೊಂಡು ಏನು ನೀವು ವಜನ್ ಆಗೋದಿಲ್ಲ? ಹಾಂ
ಆಯ್ತು.
ಯಾವಾಗಿದ್ರಿ ಇವನು ಬಡಿ ಯಾವಾಗ ಹಾಕೊಂಡ್ರಿ?
ಹಾಂ, ಇದು ಅವಾಗ ಪೈಲೆ ದುಃಖ ಇದು ಮಾಡಾಕ
ಹಾಂ,
ಹಾಂ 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 ಹ್ಞೂ
ತೊಗೊಂಡು ಹೋಗ್ಯಾರ ಬೊಮ್ಮನಾಳ ತವ್ರ ಮನೆಗೆ ಹೋಗ್ಬೇಕು ಅದ್ಕಿಸಿಂದ ತೊಗೊಂಡು ಹೋಗ್ಯಾರ ಸುಶೀಲ.
ಹಾಂ ಹಾಂ.
ಆವಾಗ ಹಾಕ್ಯಾಳ.
ನಮ್ಮ ಅತ್ತೆ ಇಷ್ಟ ಇಷ್ಟೆಲ್ಲ ಕೈಗೆ ಅವರು ಬಳಿ, ಮತ್ತು ಇದೆಲ್ಲ ಅವರು ತೊಗೊಂಡಾರ.
ಹ್ಞೂ
ಇವರಮ್ಮ ಅವರು ಇದೆಲ್ಲ ತಕೊಂಡಾರ ನೋಡಿ. ಇದೆಲ್ಲ ಹಂಚಿ ಬಟ್ಟೆ ಇದು ನೋಡ್ರಿ ಇಲ್ಲಿ ಹೆಂಗೆ ನಮ್ಮ ಮೌಸಿ ತಕೊಂಡಾಳ ಎಲ್ಲ.
ಹ್ಞೂ ಹ್ಞೂ
ಮತ್ತು ಇಲ್ಲಿ ತಕೊಂಡಾಳ, ಇಲ್ಲಿ ತಕೊಂಡಾಳ.
ಕವರ್ ಕವರ್ ಹಂಗಾಸ್ತಾನ ಕಾಡ್ಜಾತ್ರಿ.
ಹಾಂ ಹಾಂ, ಇಲ್ಲಿ ನೋಡಿ ಎಲ್ಲ ಹೆಂಗೆ ತಕೊಂಡಾಳ, ಹಿಂಗೆ ಕೈ ತುಂಬ ಬಳಿಗಳು ಹಾಕೊಂಡಾಳು ನೋಡಿದ್ರಿ. ಹೆಂಗೆಲ್ಲ ಅಂದ್ರೆ ಹೆಂಗಿರ್ತದ ನೋಡಿ ಮೊದಲೇನೆ. ಮತ್ತು ಸೆರಗ ಯಾವಾಗಲೂ ಯಾವಾಗಲೂ ಸೆರಗ ತಗೊ ಸೆರಗ ತಗೊಳ್ಳೋದ ಇಸ್ಕೊಳ್ಳೋದ, ಸೆರಗ ತಗೊಳ್ಳೋದ.
ಬರಾನೈತೆ. ಹ್ಞೂ
ಮೆಕ್ಕಳಕ ಮೆಕ್ಕಳಕಿ ಒಳಗೆ ದಿವಸ ನೀವು ಈ ಬೆಳಗ್ಗೆಯಿಂದ ಸಾಯಂಕಾಲ ಮಟ್ಟ ಏನೇನು ಮಾಡ್ತೀರಿ?
ಹಾಂ
ಏನು
ಹಾಂ,
ಹಾಂ. ಮತ್ತು ಈಗ ನೀನು ವಾಕಿಂಗ್ ಅದು ಹೋಗ್ಬೇಕು ನೋಡಿ ಮೌಸಿ, ಮತ್ತು
ಏನು ಹಾಂ,
ಏನು ಏನು ಯಾರ್ದು ಉಸಾಬರಿ ಏನು ಮಾಡಲ್ಲ?
ಹಂಗೆ ಖಾಲಿ ಕುಡ್ರೋದಿಲ್ಲ ಈಗ.
ಸರಿ.
ಹಾಂ ಹಾಂ
ಹಾಂ
ಯಾರು ಯಾನ್ರ ಒಂದು ಜರ ಒಂದು ನಾಲ್ಕು ಬಾಂಡಿ ಇದ್ದು ಅಂದ್ರೆ ತಿಕ್ಕೋದ,
ಹಾಂ ಹಾಂ.
ಹಾಂ
ಜರ ಅರ್ವಿ ಅದು ತೆಗೆದ ಗಳಿಗೆ ಮಾಡಿ ಇಡೋದ.
ಹ್ಞೂ ಹ್ಞೂ ಹ್ಞೂ
ಹಾಂ
ಮತ್ತು ಯಾನ್ರ ಒಂದು ಜರ ಹಸನು ಮಾಡೋದಿತ್ತಂದ್ರೆ ಜರ ಹಸನು ಮಾಡೋದ,
ಹಾಂ, ಮತ್ತು
ಹ್ಞೂ ಹ್ಞೂ.
ಕಾಯಿಪಲ್ಲೆ.
ಮತ್ತು
ಮತ್ತೆ
ಹಾಂ, ಅಡುಗೆ ನೀವು ಮಾಡಲ್ಲ?
ಇಲ್ಲ ರೀ.
ರೊಟ್ಟಿ?
ಹಾಂ, ಅಡ್ಗೆ ನಮ್ಮ ಹಚ್ಚಿಲ್ಲ ರೀ ಅವ್ರು. ಏನ ಇದು ಆಪ್ರೇಷನ್ ಆದಾಗಿಂದ.
ಹಾಂ, ಸ್ವಸ್ಥರು ಭಾಳ ಚಲೋ ಅದಾರ ನಿಮ್ಗೆ.
ಹಾಂ, ಆಪ್ರೇಷನ್
ಹ್ಞೂ ಆ ಅದಾರ.
ನಿಮ್ಮ ಸ್ವಸ್ಥರು ಭಾಳ ಚಲೋ ಅದಾರ. ಹಾಂ,
ಹ್ಞೂ ಹ್ಞೂ
ಹ್ಞೂ ಅದಾರ ಅದಾರ.
ಮಕ್ಕಳು ಗಂಡು ಮಕ್ಕಳು ಚಲೋ ಅದಾರ ನೋಡ್ತಾರೆ.
ಹ್ಞೂ.
ಹಾಂ
ಹ್ಞೂ ಏ ಅದಾರ.
ಮೊಮ್ಮಕ್ಕಳು ಅದಾರ.
ಹಾಂ
ಅದು ಯಾವ ಜರಾ ಸಪ್ಪಗೆ ಮಾತಿ ಮೂತಿ ಮಾಡ್ಕೊಂಡು ಕೂತ್ನಿ.
ಹಾಂ,
ಹ್ಞೂ.
ಯವ್ವ, ಯಾರು ಯಾರು ಅಂದಾರು, ಯಾರು ಅಂದಾರು, ಹಿಂಗ್ಯಾಕೆ ಮಾಡಿದಿ
ಹಾಂ
ಯಾರಂತಾರು?
ಬೈರು.
ದೊಡ್ಡವ.
ಹ್ಞೂ
ಹ್ಞೂ.
ಹಾಂ, ಮತ್ತು ಮಾರುತಿಯಪ್ಪ
ಆಯ್ತು, ಅಲ್ಲಿ ಅವ ಆ ಕಡೆ ಅದಾನ.
ಅವ್ನು ದೂರ ಅದಾನ?
ಆ ಹಾಂ, ಒಂದು ಜರ ಓನ್ಯಾಗ ಅದ.
ಮಾರುತಿ ದೂರ ಅದಾನ?
ಮನೆ ಬಿಟ್ಟಿದೇವ್ರಲ್ಲ ನಾವು ವೈಶಾಲಿ ತಕದೇನ್ರಿ ಅನ್ಕ.
ಹಾಂ, ನೀವು? ಹಾಂ ಹಾಂ
ಆಯ್ತು, ಆಕೆ ಈಗ ಶಾಂತಿ ಮಾಡ್ಕಿಸಿಂದ ಆ ಕಡೆ ಹೋಗಿ.
ಹ್ಞೂ ಹಾಂ ಹಾಂ, ಯಾವಾಗ ಮಾಡೋದು ಶಾಂತಿ?
ಹಾಂ.
ಇದು ಆಯ್ತಾರಲ್ಲ, ಈಗ ಹುಣ್ಣಿಮೆ ಆತು.
ಹಾಂ
ಈಗ ಎಲ್ಲ ಈಗ ಬಡ್ಜಿಗೆ ಅದು ಕೇಳಿ ಬರೋದ, ಮತ್ತು ಅದು ಮಾಡೋದ.
ಹಾಂ, ಬಡ್ಜಿ ಯಾವಾಗ ಕೇಳ್ತೀರಿ ನೀವು?
ರಾಬಾಗ
ಹಾಂ, ಯಾರು ಬಡ್ಜಿ?
ಯಾನ ಕೃಷ್ಣ ಬಡಜಿ ಅತ್ತದಾನು, ರಾಬ ಬಾಳು ಬಡಜಿ ಅತ್ತದಾನು, ಆನಂದ ಆನಂದ ಬಡಜಿ ಅತ್ತದಾನು ಅಲ್ಲಿ ಕೇಳ್ತಾರೆ.
ಹಾಂ, ನೀವು ಹೋಗ್ತೀರಿ ಕೇಳಕ್ಕೆ? ಹ್ಞೂ, ನೀವು ಹೋಗ್ತೀರಿ?
ಏ ಆಕೆ ನಮ್ಮ ಹಾದೇವಿ, ನಮ್ಮ ಆರ್ತಿ.
ಹಾಂ, ಮಹಾದೇವಿ, ಮಾರುತಿ ಸಣ್ಣವ ಸಣ್ಣವರು, ಸಣ್ಣ ಸೊಸಿ ಮತ್ತು ಅಚ್ಚಾ.
ಮಾರುತಿ ಅವ್ರ ಗಂಡ ಹೆಂಡತಿ. ಹ್ಞೂ ಹ್ಞೂ
ನಿಮಗೆ ಇಷ್ಟು ಸ್ವಸ್ಥರ ಬಗ್ಗೆ ನಿಮ್ಗೆ ಇಷ್ಟೊಂದು ಹೆಂಗೆ ಪ್ರೀತಿ ನಿಮ್ಮ ನಿಮ್ಗೆ ಅವ್ರ ಮ್ಯಾಗ
ಹ್ಞೂ, ಅದೇ ಸೊಸಿ
ಆ
ಅವ್ರಿಗೆ ಮ್ಯಾ ಅವ್ರಿಗೆ ಹೆಂಗೆ ಇಷ್ಟ ಇಷ್ಟ ಹೆಂಗೆ ಪ್ರೀತಿ ಮಾಡ್ತೀರಿ ನೀವು?
ಇಬ್ಬರು ಸೊಸಿಗಳಿಗೆ ನಾ ಇಷ್ಟು ಮೌಸಿ ಬಂದಾಳ, ಒಂದು ದಿನ ನನ್ನ ಸೊಸಿ ಹಿಂಗ ನನ್ನ ಸೊಸಿ ಹಂಗ ಚಾಡಿ ಮಾತಾಡಿದ್ ನಾ ಕೇಳಿಲ್ಲ ನೋಡಿ.
ಇಲ್ಲ, ಚಲೋ ನೋಡ್ಕೋತಾರಲ್ಲ ಅವರು.
ಅಯ್ಯಪ್ಪ, ಅದು ಎಷ್ಟು ಖುಷಿ ಆಗ್ತೈತೆ ನನಗೆ. ಇಲ್ಲ ಒಬ್ಬೊಬ್ಬರು
ಅವರು ಇಬ್ಬರೂ ಭೀ ಆ ಗಂಡು ಮಕ್ಳು ಇಬ್ಬರು ಭೀ ನನಗೆ ಅಟ್ಟ,
ಗ
ಹಾಂ
ಸೊಸ್ತೆರು ಭೀ ಅಟ್ಟ.
ಹಾಂ, ಚಲೋ ನೋಡ್ತಾರೆ.
ಹಾಂ,
ಅಂದ್ರೆ ನೀವು ಚಲೋ, ನಿಮ್ಮ ನಸೀಬ್ ಚಲೋ ಐತಲ್ಲ ನಿಮ್ಮದು.
ಚಲೋ ಅದ ಮತ್ತು, ಚಲೋ ಎಲ್ಲ ಮತ್ತು.
ಹಾಂ, ಇಲ್ಲಿ ಚಹಾ ಕುಡಿಯೋಕೆ ಬಂದೀವಿ ಬೆಳಗಾವದೊಳಗೆ.
ನಾ
ಹಾಂ,
ಏನು ಹೆಸರಿದು? Fusion Flavour Cafe.
fusion flavour Cafe.
Fusion Flavour Cafe,
ಅಲ್ಲೆಲ್ಲ ಎಷ್ಟು ಮಸ್ತ್ ಡ್ರಾಯಿಂಗ್ ತೆಗ್ದಿದಾರ್ರಿ ಪಾ. ಹ್ಞೂ
Fusion Flavour Cafe ಅಂತ ಇಲ್ಲಿ ಹೋಟೆಲ್.
ಹ್ಞೂ
ಈ ಹೋಟೆಲ್ದಾಗ ನಾವು ಮಾಡುವಂಥ ತಿಂಡಿ ಸಿಗಲಿಲ್ಲ, ಬಟ್ ಕಾಫಿ ತೊಗೊಂಡಿವಿ.
ಹಾಂ, ಅದ ಮಂಚಾವ್ ಸೂಪ್ ಬಂತು ಬಂತು.
ಸಮೃದ್ಧಿ ಒಂದು ಮಂಚಾವ್ ತೊಗೊಂಡಿದ್ದಾಳೆ, ಅದು ಬರ್ತಾ ಇದೆ.
ಹಾಂ, ಮಂಚಾವ್ ಸೂಪ್ ಬಂತು ಶಾಂಭವಿ.
ಸೂಪರ್ಲ.
ಸೂಪರ್, ಮಂಚಾವ್ ಅಂದ್ರೆ ಸೂಪರ್.
ಹಾಂ, ಹೌದಾ?
ಹ್ಞೂ,
ಅಚ್ಚಾ,
काय घेतलं?
ಓಕೆ.
ते त्याला सूप ना रसा काटत ते पिणार.
ನಾ ಮಂಚಾವ್ ಅಂತ ಕೂಡಲೇ ಮಂಚಾವ್ ಸೂಪ್ ಏನಿದು?
ಹ್ಞೂ,
ಮಂಚಾವ್ ಅಂತ ಕೂಡಲೇ ತಿನ್ನೋದು ಏನೋ ಅಂತ ತಿಳ್ಕೊಂಡಿದ್ದೆ ನಾನು.
ಇಲ್ಲ ಇಲ್ಲ.
ಹ್ಞೂ, ಚಲೋ ಐತಿ.
ಹ್ಞೂ,
ಅಚ್ಚಾ, ಓಕೆ.
शेवंता बी मॅगी खाते.
ಖಾತೀಯ? ಹೌದು, ಮ್ಯಾಗಿ ತಿಂತ ಅಂತ.
ಹಾಂ,
मावशी ये बेळगाव आहे, बेळगाव मौसी, बेळगाव ये.
हा
पे आता कॉफी. कॉफी केल्यावर तुला माहित होते काय म्हण, किती चटका बडवाले. गरम कॉफी प्यायला तास लागते की आता तुला.
खरंच बाई. हा
हम्म, चांगलं झाले चहा पण मस्त केल्या तर पे आता.
कसा वरती वरनं का वाटला?
हा, म्यालिंद.
हम्म
हां, आणि खालती बसणार आम्ही.
हम्म, <laughs> म्यालिंद ಮಾಡ್ಕೊಂಬರತ್ತಾರ ಅವ್ರು.
खरंच की.
गरम लई आहे बघा, फूक.
मी काय सांगतो, येणार कवा चढा उतरायचं पडला तर काय करायचं?
नाही नाही, <laughs> त्यांना सगळं सवय राहते मौसी.
आम्ही आणि आम्हीच उठवाच की, आम्हीच उठवाच पडला तर.
हा.
गरम आहे का बघ. ಚಲೋ ಐತಿ, ಭಾಳ ಸ್ವೀಟ್ ಮಾಡಿಲ್ಲ ಏನಿಲ್ಲ, ಚಲೋ ಮಾಡ್ಯಾರ. ಚಿನ್ನೋ
ಹಂಗಿದ್ದು ಕಾಫಿ.
ಮಸ್ತ್ ಚಲೋ ಇತ್ತು. ಕಾಫಿ ಕುಡ್ದು ನಾ ಚಾ ಕುಡ್ದೆ, ಇವ್ರ ಮಂಚಾವ್ ತಿಂದ್ರು, ನೀವು ಕಾಫಿ ಕುಡಿದ್ರಿ, ಮಸ್ತ್ ಇತ್ತು, ಸೂಪರ್. ಎಲ್ಲಿ ಮತ್ತ?
ನಮ್ಮ ಮನೆಗೆ ಹೋಗೋಣ ಮತ್ತೆ ಬರೀ ಎಲ್ಲಿ ಎಲ್ಲಿ ಅನ್ನೋದು, ಮನೆಗೆ ಹೋಗಿ ನಡಿ ಈಗ. ಬರೀ ಇದ ನೀನು.
ಹಾ ಅರೇ
ನಡ್ರಿ
ಏನ್ರೀಪ ಬಾ.
ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಈ ಕಡೆ.
ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ಎಲ್ಲೆಲ್ಲೇ ನಾವು ಹೋಗ್ತಾ ಇದ್ದೀವಿ, ಏನೇನು ಮಾಡ್ತಾ ಇದ್ದೀವಿ ನೋಡಿ, ಮಾವ್ಸಿಗೆ ಏನೇನು ಕೊಡಿಸ್ತೀವಿ. ಎಷ್ಟು ದುಃಖ ಇರಲಿ ಏನೇ ಇರಲಿ ನಮ್ಮ ಕರ್ತವ್ಯಗಳನ್ನ ನಾವು ನಿಭಾಯಿಸ್ಬೇಕಾಗ್ತಾ ಆಗ್ತದೆ. ಅದಕ್ಕೆ ಎಲ್ಲ ನಮ್ಮ ಕರ್ತವ್ಯಗಳನ್ನ ನಾವು ನಿಭಾಯಿಸ್ತಾ ಇದ್ದೀವಿ ಅಂತ ನಮ್ಮ ಮೇಲೆ ನಮ್ಗೆ ಹೆಮ್ಮೆ ಅದ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ.